ಇವಾಗ ನೋಡಿ, ಹೊಸ ರೀತಿಯ ಹೀರೆಕಾಯಿ ಬಜ್ಜಿ ದೋಸೆ ತಿನ್ನೋಕ್ಕೆ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಒಂದು ಬಟ್ಲು ಅಕ್ಕಿಯನ್ನು ಇದಕ್ಕೆ ಹಾಕಿದ್ದೀನಿ. ಎರಡನೇ ಬಟ್ಲು ಹಾಕ್ಕೊಂಡು ಚೆನ್ನಾಗಿ ನೀರಲ್ಲಿ ತೊಳೆದು ಬಗ್ಗಿಸಿ ಮತ್ತೆ ನೀರು ಹಾಕಿ ನೆನೆಸಿಡ್ತೀನಿ. 2-3 ಗಂಟೆ ನೆನೆದ್ರೂ ಸಾಕು, ಅಥವಾ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಮಾಡಬಹುದು. 2 ಬಟ್ಲು ಅಕ್ಕಿ ತೊಗೊಂಡಿದ್ವಲ್ಲ, ಅರ್ಧ ಬಟ್ಲಷ್ಟು ಉದ್ದಿನಬೇಳೆ ತೊಗೊಳ್ತಾ ಇದ್ದೀನಿ, ಅಂದರೆ ಕಾಲು ಭಾಗದಷ್ಟಾಗುತ್ತೆ. ಒಂದು ಚಮಚ ಅಷ್ಟು ಜೀರಿಗೆ, ಒಂದು ಚಮಚ ಅಷ್ಟು ಧನಿಯಾ, ಒಂದು ಅರ್ಧ ಚಮಚ ಅಷ್ಟು ಮೆಂತ್ಯ ಇಟ್ಕೊಂಡಿದ್ದೀನಿ. ಇದು ಒಂದು 8 ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ಸುಮಾರು. ಅವ್ರ ಖಾರಕ್ಕೆ ತಕ್ಕಂಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ. ನಾನು ಧನಿಯಾ ಹುರಿದಿದ್ದೆ, ಅದನ್ನು ಸುಮ್ಮನೆ ಬಿಸಿ ಆಗೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಹುರಿದಾಗಿದೆ. ಇದನ್ನು ಬಗ್ಗಿಸ್ಕೊಂಡ್ಬಿಟ್ಟು ಅದೇ ಬಾಣಲೆಗೆ ಉದ್ದಿನಬೇಳೆ ಹಾಕ್ಕೊಂಡು ಹುರಿಯೋಣ. ಈಗ ಸ್ವಲ್ಪ ಹೊಂಬಣ್ಣ ಬರಲಿ. ಅದೇ ಬಾಣಲೆಗೆ ಜೀರಿಗೆ ಮತ್ತು ಮೆಂತ್ಯ ಒಟ್ಟಿಗೆ ಹಾಕ್ಕೋಬಹುದು. ಎರಡು ಒಂದೇ ಸ್ಪೀಡಲ್ಲಿ ಫ್ರೈ ಆಗುತ್ತೆ, ಅದರಿಂದ ಏನು ತೊಂದರೆ ಇಲ್ಲ. ಅಷ್ಟೊತ್ತಿಗೆ ಮೆಣಸಿನ್ಕಾಯಿನೂ ಸ್ವಲ್ಪ ಬಿಸಿ ಕಮ್ಮಿ ಆಗಿರುತ್ತೆ. ಎಲ್ಲ ಒಟ್ಟಿಗೆ ಡ್ರೈ ಆಗಿ ಮೊದಲು ಮಿಕ್ಸಿಗೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪ ತೆಂಗಿನ ತುರಿನೂ ಒಂದು 2-3 ಚಮಚದಷ್ಟು ಹಾಕ್ಕೋಬಹುದು. ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಇದಕ್ಕೆ ಇವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿನೂ ಹಾಕ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಹುಣಸೆಹಣ್ಣು ಮತ್ತು ಉಪ್ಪು ಹಾಕ್ಕೊಂಡು ಡ್ರೈ ಆಗಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಫಸ್ಟು ತೊಳೆದು ಬಸ್ದಿಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಸಲ ಡ್ರೈ ಆಗಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇಷ್ಟು ಪುಡಿಯಾಗಿದೆ. ಈಗ ಇದಕ್ಕಿನ್ನು ಸ್ವಲ್ಪ ಉಪ್ಪಿಡಿಸ್ತಾ ಇತ್ತು. ಉಪ್ಪು ಮತ್ತು ನೀರು ಹಾಕ್ಕೊಂಡು ಮಾಮೂಲಿ ಸ್ವಲ್ಪ ಗಟ್ಟಿಯಾಗಿರೋ ದೋಸೆ ಹಿಟ್ಟು ಥರ ಅಥವಾ ಇಡ್ಲಿ ಹಿಟ್ಟು ಥರ ರುಬ್ಕೊಳ್ಳೋಣ. ಈಗ ನೋಡಿ ನುಣ್ಣಗೆ ರುಬ್ಬಿದ್ದಾಗಿದೆ. ಈ ಹದದಲ್ಲಿರಲಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ತೊಳೆದಿದ್ದ ನೀರನ್ನು ಹೌದು ಅಲ್ಲ ಅನ್ನೋಷ್ಟು ಹಾಕ್ಕೋಬಹುದಷ್ಟೇ, ಜಾಸ್ತಿ ಹಾಕೋದು ಬೇಡ. ಈಗ ನೋಡಿ, ಹೀರೆಕಾಯಿ ಈ ಥರ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ತೆಳ್ಳಗಿದೆ ನೋಡಿ, ಗೊತ್ತಾಗುತ್ತಲ್ವ. ಮತ್ತು ಹಿಟ್ಟನ್ನು ಈ ಹದದಲ್ಲಿ ಮಾಡಿಟ್ಕೋಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು. ಇದು ರುಬ್ಬಿದ ಕೂಡಲೇ ಮಾಡುವಂಥದ್ದು. ಈಗ ಹೆಂಚು ಕಾದಿದೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಎಲ್ಲ ಜಾರ್ಕೊಂಡು ಹೋಗುತ್ತೆ ಅಂತ. ಇವಾಗ ಒಂದೊಂದೇ ಅದ್ದಿ ಈ ಥರ ಇಟ್ಕೊಂಡು ಬರೋಣ. ಈರುಳ್ಳಿ ಕೂಡ ಅದೇ ಥರ ಇಡಬಹುದು. ಇನ್ನು ತೆಳ್ಳಗೆ ಬೇಕಿದ್ರೆ ರೌಂಡಾಗಿ ಹೆಚ್ಕೋಬೋದು. ನಾನು ಇವಾಗ ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ. ನಿಮ್ಮ ಇದು ಟೇಸ್ಟ್ ನೋಡಿಕೊಂಡು ಇನ್ನು ಸ್ವಲ್ಪ ಗಟ್ಟಿಗೆ ನೀರಿಗೆ ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೋದು ಇದನ್ನು.
ಇದು ಟೇಸ್ಟ್ ಹೀಗೆ ಬರುತ್ತೆ. ಆದರೆ ಈ ಥರ ಬಿಲ್ಲೆ ಯಾರು ಮಾಡಿ ಇಟ್ಕೊಳ್ತಾ ಕೂತ್ಕೊಳ್ಳೋದು ಅಂದರೆ, ಬೇಕಿದ್ರೆ ನೀವು ಅದನ್ನು ತುರಿದು ಬಿಟ್ಟು ಹಿಟ್ಟಿಗೆ ಹಾಕ್ಕೊಂಡು ಬಿಟ್ಟು ಬೇಕಿದ್ರು ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಇಷ್ಟು ಮಾಡಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಮುಚ್ಚಿಬಿಡೋಣ. ಈಗ ಒಂದು ಕಡೆ ರೋಸ್ಟ್ ಆಗಿದೆ, ಇನ್ನೊಂದು ಕಡೆ ರೋಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಇಲ್ಲಿನೂ ಎಣ್ಣೆ ಹಾಕ್ಕೋಬಹುದು. ಇನ್ನೂ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಹಿಟ್ಟನ್ನು. ಅವಾಗ ಇದಕ್ಕಿಂತ ಹಿಟ್ಟಿನ ಪದ್ರ ತೆಳ್ಳಗೆ ಕೂತ್ಕೊಳ್ಳುತ್ತೆ. ದಪ್ಪ ಕೂತ್ಕೊಳ್ಳಿ ಅಂದರೆ ಹೀಗೆ ಇರಬಹುದು. ಇವಾಗ ಇದಾಗಿದೆ. ಇನ್ನೂ ಒಂದು ಸ್ವಲ್ಪ ರೋಸ್ಟ್ ಆಗಲಿ ಅಂದರೆ ಇನ್ನು ಸ್ವಲ್ಪ ಆ ಕಡೆನೂ ತಿರುಗಿಸಿ ಮತ್ತೆ ಸುಟ್ಕೋಬಹುದು. ಈ ಕಡೆ ಇಷ್ಟ ಆಗಿದೆ, ಇವಾಗ ಆಗಿರುತ್ತೆ. ಒಂದು ನಿಮಿಷ ಬಿಡ್ತೀನಿ ಅಷ್ಟೇ. ಇವಾಗ ನೋಡಿ, ಇನ್ನೂ ಸ್ವಲ್ಪ ಹಿಟ್ಟನ್ನು ಇನ್ನೂ ಸ್ವಲ್ಪ ನೀರಾಗಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟದು ಆ ಥರ ಎರಡು ಥರನೂ ನೀವು ಮಾಡ್ಕೋಬಹುದು. ನೋಡಿ, ಇದು ಇನ್ನೊಂದು ಒಬ್ಬೆ ಮಾಡಿದ್ದೀನಿ. ಇದಕ್ಕೆ ಇವಾಗ ಮುಚ್ತೀನಿ. ಇದು ಇನ್ನೊಂದು ಒಬ್ಬೆ ಸಿದ್ಧವಾಗಿದೆ. ಪತ್ರೊಡೆ ಎಲ್ಲ ಇಟ್ಕೊಂಡಿದ್ದೀನಿ. ಇದನ್ನು ಹಿಂದಿನ ನಾರು ತೆಗೆದ್ಬಿಟ್ಟು ಸಣ್ಣಗೆ ಹೆಚ್ಚಿ ಅದಕ್ಕೆ ಹಾಕಿ ತೋರಿಸ್ತೀನಿ ಈಗ. ಇವಾಗ ಪತ್ರೊಡೆ ಎಲೆದು, ಕೆಸುವಿನ ಎಲೆದು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಚಿಕ್ಕದಾಗಿ ಹುಯ್ಕೊಂಡ್ಬಿಟ್ಟು ಇದನ್ನು ತೆಳ್ಳಗೆ ಹೆಚ್ಚಿಟ್ಕೊಂಡಿರ್ತೀನಿ. ಈ ಥರ ಚೆನ್ನಾಗಿ ಹಾಕಿಬಿಟ್ಟು ಮತ್ತು ಒಂದು ಚಮಚದಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಡ್ಬೋದು ಈ ಥರ. ಇಲ್ಲ ಹಿಟ್ಟಿಗೆ ಬೆರೆಸ್ಬಿಟ್ಟು ಕೂಡ ಹುಯ್ಬಹುದು, ನಮ್ಮ ನಮ್ಮ ಇಚ್ಛೆ ಅದು. ಈ ಥರ ಕವರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತೆ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಮುಚ್ಚಿಬಿಟ್ಟು ಮಾಮೂಲಿ ದೋಸೆ ಥರ ಸುಡೋಣ. ಇದೇ ಥರ ನಿಮಗೆ ಬೇರೆ ಇಷ್ಟ ಬಂದಿದ್ದರೆ ಬೇರೆ ತರಕಾರಿ ನೀವು ಕೂಡ ಹಾಕ್ಕೋಬಹುದು. ಒಂದೇ ಹಿಟ್ಟಿನಲ್ಲಿ ಬೇರೆ ಬೇರೆ ರುಚಿಗಳನ್ನ ನಾವು ಸವಿಬೋದು. ನೋಡಿ, ಇದು ಆಗಿದೆ. ಈಗ ಆಕರ್ಷಕವಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದನ್ನು ಈ ಥರ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ.